ನಿಜವಾಗ್ಲೂ what a thrilling performance ಅಲ್ವಾ? ಹೌದು, ದ್ಯಾಮೇಶ ಎಲ್ಲರ ಕಣ್ಣಂಚಿನಲ್ಲಿ ನೀರು ತರಿಸ್ಬಿಟ್ರು. ಆ ಒಂದು ಹಾಡು ಆಡಿ ಅವರಿಗೆ ಅಷ್ಟು ಶಕ್ತಿ ಇದೆ ನೋಡಿ, ಎಷ್ಟು ಚೆನ್ನಾಗಿ ಇಂಪ್ರೊವೈಸ್ ಅನ್ನ ಮಾಡ್ಕೊಂಡು ಆಡಿದ್ದಾರೆ. ನಿಜಕ್ಕೂ ಕೂಡ ಒಂದು ತಾಯಿಯ ಬಗ್ಗೆ ಹಾಡನ್ನ ಆಡ್ತಾರೆ ದ್ಯಾಮೇಶ. ದ್ಯಾಮೇಶ ಆಡಿ ಎಲ್ಲರೂ ಕೂಡ ಕಂಪ್ಲೀಟ್ ಆಗಿ ಸೈಲೆಂಟ್ ಆಗ್ತಾರೆ. ಒಂದು ಥ್ರಿಲ್ಲಿಂಗ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾರೆ. ಅಜ್ಜಿ ಬಂದಿದ್ದಾರೆ. ದ್ಯಾಮೇಶ 1.5 ವರ್ಷ ಇದ್ದಂತ ಟೈಮಲ್ಲೇ ತಂದೆ ತಾಯಿಯನ್ನ ಕಳ್ಕೊಂಡ್ಬಿಡ್ತಾರೆ, ಅನಾಥರಾಗ್ತಾರೆ. ಅಜ್ಜಿ ಅಂದ್ರೆ ತಾತ ಆ ಕಡೆ ಒಂದು ಸಂಬಂಧ ಇದೆಯಲ್ಲ, ಸೊ ಅವರ ಒಂದು ಸಂಬಂಧದವರು ಸಾಕುವಂಥದ್ದು, ಸ್ವಂತ ಅಜ್ಜಿನೂ ಕೂಡ ಅಲ್ಲ. ಬಹಳಷ್ಟು ಕಷ್ಟಪಟ್ಟು ಸಾಕ್ತಾರೆ. ತಾತನ ಅಕ್ಕ ಆದಂತವ್ರು, ಅವರ ಒಂದು ಇದ್ರಲ್ಲಿ ಬೆಳೆದಂತವ್ರು ದ್ಯಾಮೇಶ. ಹೂವನ್ನ ಮಾರ್ಕೊಂಡು ಸಾಕಷ್ಟು ಏಳು ಬೀಳುಗಳನ್ನ ನೋಡ್ಕೊಂಡು ಶೋಗೆ ಬರ್ತಾರೆ. ಗೊತ್ತೇ ಇದೆ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ದಾರೆ ಅಂತ. ಸೊ ವಾರ ವಾರ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ನೀಡ್ತಾರೆ. ಈ ವಾರ ಅಂತೂ ಎಲ್ಲರೂ ಕೂಡ ಕಂಪ್ಲೀಟ್ ಆಗಿ ಕಣ್ಣೀರ್ ಹಾಕ್ಬಿಡ್ತಾರೆ. ನಂತರದಲ್ಲಿ ಶೇಂಗಾ ಒಂದು ಹೋಳಿಗೆನ ಮಾಡ್ಕೊಂಡ್ ಬರ್ತಾರೆ ಅಜ್ಜಿ. ಎಲ್ಲರೂ ಕೂಡ ಟೇಸ್ಟ್ ಮಾಡ್ತಾರೆ, ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ ಅಂತ ಹೊಗಳ್ತಾರೆ. ನಂತರ ಫೋಟೋವನ್ನು ಕೂಡ ಕ್ಲಿಕ್ಕಿಸ್ಕೊಳ್ತಾರೆ. ದ್ಯಾಮೇಶನ ಪರ್ಫಾರ್ಮೆನ್ಸ್ ನಿಮ್ಗೂ ಕೂಡ ಇಷ್ಟವಾಯ್ತಾ? 100% ಖಂಡಿತ ಎಲ್ಲರೂ ಕೂಡ ಕಣ್ಣೀರ್ ಹಾಕಿರ್ತಾರೆ, ಒಂದು ಸಂತೋಷದ ಕಣ್ಣೀರ್. ಯಾಕೆಂದ್ರೆ ಆ ರೀತಿಯ ಒಂದು ವೈಬ್ ಕ್ರಿಯೇಟ್ ಆಗಿತ್ತು ದ್ಯಾಮೇಶನ ಒಂದು ಹಾಡಿನಿಂದ. ಅಷ್ಟು ಪವರ್ ಇತ್ತು, ಅಷ್ಟು ಎನರ್ಜಿಯಿಂದ ಆಡ್ತಾರಲ್ಲ, ಅದರಿಂದಾಗಿ ಒಂದು ಪಾಸಿಟಿವ್ ಎನರ್ಜಿ ನಿಜಕ್ಕೂ ಅವರ ಒಂದು ಹಾಡಿನ ಮೂಲಕ ಎಲ್ಲರ ಕಣ್ಣಂಚಿನಲ್ಲಿ ನೀರು ಬಂತು. ಜಡ್ಜಸ್ಗಳು ತುಂಬಾನೇ ಇಂಪ್ರೆಸ್ ಆಗ್ತಾರೆ. ನಂತರದಲ್ಲಿ ಖುಷಿಯನ್ನ ವ್ಯಕ್ತಪಡಿಸ್ತಾರೆ ಜಡ್ಜಸ್ಗಳು ಎಲ್ಲರೂ ಕೂಡ, ಅಂದ್ರೆ ಜೂರಿ ಮೆಂಬರ್ಸ್ಗಳು ಕೂಡ ಅಷ್ಟೇನೆ, ಆಂಕರ್ ಅನುಶ್ರೀ ಅವರು ಕೂಡ ಅಷ್ಟೇನೆ. ಅಜ್ಜಿಯನ್ನ ನೋಡಿದ್ದು ಖುಷಿ ಆಯ್ತು, ತಪ್ಪದೆ ಕಮೆಂಟ್ ಮಾಡಿ.